ಒಂದು ಕಡೆ ನಾಳೆ ಉಪಚುನಾವಣೆಗೆ ಮತದಾನ ಶುರುವಾಗುತ್ತೆ. ನಾಳೆ ಬೆಳಗ್ಗೆಯಿಂದ ಸಂಜೆವರೆಗೂ ಅದು ಮತದಾನ ಆಗುತ್ತೆ. ಇದರ ಮಧ್ಯೆನೇ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ, ಆಗ ಕೋವಿಡ್ ಕೂಡ ಬಂದಿತ್ತಲ್ವಾ, ಇದೇ ಅವಧಿಯಲ್ಲಿ ಯಾವೆಲ್ಲ ವಿಚಾರಗಳಲ್ಲಿ ಇವರು ಅಕ್ರಮವನ್ನು ಎಸಗಿದ್ದಾರೆ ಅದರ ಬಗ್ಗೆ ನಮಗೊಂದು ವರದಿ ಕೊಡಿ ಅಂತ ಹೇಳಿ ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಇವರ ಒಂದು ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು. ಆ ಸಮಿತಿ ಅಳೆದು ತೂಗಿ ಎಲ್ಲ ಕಡೆ ಪರಿಶೀಲಿಸಿ ತನಿಖೆಯನ್ನು ಮಾಡಿ ಒಂದು ವರದಿಯನ್ನು ಕೊಟ್ಟಿದೆ. ಈ ವರದಿ ಬಹಳ ಆಘಾತಕಾರಿಯಾಗಿದೆ. ಇದರಲ್ಲಿ ಯಾವೆಲ್ಲ ಬಿಜೆಪಿ ನಾಯಕರಿಗೆ ಈ ಕೋವಿಡ್ ಹಗರಣದ ಉರುಳು ಸುತ್ತಿಕೊಳ್ಳಬಹುದು ಎನ್ನುವ ಬಗ್ಗೆ ಒಂದು ಅಂದಾಜಂತೂ ಸಿಗ್ತಾ ಇದೆ. ಬಿಜೆಪಿ ಅವಧಿಯ ಅಕ್ರಮ ಏನೇನಿತ್ತು ಅಂತ ಹೇಳಿ ಈ ಒಂದು ವರದಿ ಹೇಳ್ತಾ ಇದೆ. ಇಲ್ಲಿ ಕೋವಿಡ್ ವೇಳೆ ವಿಶೇಷವಾಗಿ ಖಾಸಗಿ ಲ್ಯಾಬ್ಗಳಿಗೆ ಇದು ಬಹಳ ಬಹಳ ಆಘಾತಕಾರಿ ವಿಚಾರ. ಇದು ಅರ್ಹತೆಯೇ ಇಲ್ಲದೆ ಇರತಕ್ಕಂಥ ಲ್ಯಾಬ್ಗಳಿಗೆ ಇವರು ಹಣ ಕೊಟ್ಟಿದ್ದರು ಅಂತ. ಟೆಸ್ಟ್ ಮಾಡಿಬಿಡಿ ನೀವು, ಅವಾಗೆಲ್ಲ ಮಾಡಿಸ್ತಾ ಇದ್ವಲ್ಲ, ಕೋವಿಡ್ ಟೆಸ್ಟ್ ಮಾಡಿಸ್ಬೇಕು, ಪಾಸಿಟಿವಾ ನೆಗೆಟಿವಾ, ಕ್ವಾರಂಟೈನಾ, ನೀವು ಒಳಗಡೆ ಇರಬೇಕಾ, ಯಾರನ್ನೂ ಮುಟ್ಟಿಸ್ಕೊಳ್ಬಾರ್ದಾ, ಎಷ್ಟು ಜನ ಮನೆ ಒಳಗಡೆ ಇರಬೇಕು, ಯಾರನ್ನೂ ಮುಟ್ಟಿಸ್ಕೊಳ್ಬಾರ್ದು, ಇಲ್ಲ ಆಚೆ ಬರಬಾರ್ದು, ಇದೆಲ್ಲ ಇತ್ತಲ್ಲ. ಇದು ಈ ಲ್ಯಾಬ್ಗಳು ಅವುಗಳಿಗೆ ಮಾನ್ಯತೆಯೂ ಇಲ್ಲ, ಅರ್ಹತೆಯೂ ಇಲ್ಲ, ಆ ವೆಲ್ ಎಕ್ವಿಪ್ಡ್ ಕೂಡ ಆಗಿರಲಿಲ್ಲ ಅಂತ ಹೇಳಿದ ಮೇಲೆ ಅಂಥ ಲ್ಯಾಬ್ಗಳಿಗೆ ಹೋಗಿ ಕೋಟಿ ಕೋಟಿ ಹಣ ಸುರಿದಿದ್ದಾರಲ್ಲ, ಇದು ಯಾಕೆ? ನೋಡಿ, ಕೋವಿಡ್ ವೇಳೆ ಖಾಸಗಿ ಲ್ಯಾಬ್ಗಳಿಗೆ ಕೋಟಿ ಕೋಟಿ ಹಣ ಸಂದಾಯ ಆಗಿದೆ. ಇಲ್ಲಿ ಯಡಿಯೂರಪ್ಪ ಅವರು, Sriramulu ಅವರು ಸೇರಿ ಇನ್ಯಾರಿಗೆ ಸಂಕಷ್ಟ ಎದುರಾಗುತ್ತೆ ಈಗ ಅಂತ ಪ್ರಶ್ನೆ ಇದೆ. ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ವರದಿಯಲ್ಲಿ ಸ್ಫೋಟಕ ಅಂಶಗಳು ಬಯಲಾಗಿದೆ. ಮಾನ್ಯತೆಯೇ ಇಲ್ಲದಂತಹ ಖಾಸಗಿ ಲ್ಯಾಬ್ಗಳಿಗೆ 6.93 ಕೋಟಿ ರೂಪಾಯಿಗಳು ಸಂದಾಯ ಆಗಿದೆ. ಇಲ್ಲಿ 6 ಕೋಟಿ 93 ಲಕ್ಷ ರೂಪಾಯಿಗಳಷ್ಟು ಹಣ ಮಾನ್ಯತೆಯೇ ಇಲ್ಲ ಆ ಲ್ಯಾಬ್ಗಳಿಗೆ. ಆ ಲ್ಯಾಬ್ಗೆ ಯಾರೂ ಕೂಡ ಸರ್ಟಿಫೈಡ್ ಮಾಡಿಲ್ಲ ಅದನ್ನು. ಖಾಸಗಿ ಲ್ಯಾಬ್ಗಳು ಬೇರೆ, ಸರ್ಕಾರಿ ಲ್ಯಾಬ್ ಬಗ್ಗೆ ನಾವು ಮಾತಾಡ್ತೀವಿ. ಸರ್ಕಾರಿ ಲ್ಯಾಬ್ ಅಂತ ಹೇಳಿದ್ರೆ ಅದು ಸರ್ಟಿಫೈಡ್ ಇರುತ್ತೆ, ಮಾನ್ಯತೆ ಇರುತ್ತೆ. ಖಾಸಗಿ ಲ್ಯಾಬ್ಗಳಿಗೆ ಹೋದಾಗ ಈ ದುಡ್ಡು ಅಲ್ಲಿಗೆ ಹೋದ ತಕ್ಷಣ ಅವ್ರಿಗೆ ಮಾನ್ಯತೆಯೇ ಇಲ್ಲ. ಟೆಸ್ಟ್ ಮಾಡಿ ನೀವು ಮಾಡಿದ್ವಿ ಅಂತ ಹೇಳಿ, ಇಷ್ಟು ಟೆಸ್ಟ್ ಮಾಡಿದ್ವಿ ಅಷ್ಟು ಟೆಸ್ಟ್ ಮಾಡಿದ್ವಿ ಅಂತ ಹೇಳಿದಾಗ ಅವ್ರಿಗೆ ಮಾನ್ಯತೆ ಇಲ್ಲ, ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ. ICMR check ಮಾಡ್ಕೊಂಡಾಗ ನಾವು Indian Council of Medical Research ಇದೆಯಲ್ಲ, ಇವರು ಒಂದು ಮಾನ್ಯತೆ ಕೊಟ್ಟಿಲ್ಲ. ಅಂತಹ ಲ್ಯಾಬ್ಗಳಿಗೂ ಇವರು ಪರ್ಮಿಷನ್ ಕೊಟ್ಟಿದ್ದರು, ಹಣ ಕೊಟ್ಟುಬಿಟ್ಟಿದ್ರು ಅಂತ ಹೇಳಿದ್ರೆ ಹೇಗಿದು? ಅವುಗಳಿಂದ ಮತ್ತೆ ಇವರು ತೊಗೊಳ್ತಾ ಇದ್ರ ದುಡ್ಡು, ಕಿಕ್ ಬ್ಯಾಕ್ ಇವ್ರಿಗೆ ಬರ್ತಾ ಇತ್ತು ಅಂತ ಪ್ರಶ್ನೆ ಇದೆ ಅಲ್ವಾ. ಇಲ್ಲಿ ಖಾಸಗಿ ಲ್ಯಾಬ್ಗಳಿಗೆ ಬೇಕಾಬಿಟ್ಟಿ ಹಣ ಬಿಡುಗಡೆಯಾಗಿದೆ. ಹಣ ಸಂದಾಯಕ್ಕೆ ಆಯೋಗದ ಕಡೆಯಿಂದ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ಯಾವ ಆಯೋಗವನ್ನು ತನಿಖೆಗೆ ಅಂತ ನೇಮಕ ಮಾಡಿದ್ರಲ್ಲ, ಅದರ ಕಡೆಯಿಂದ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ಈ ಒಂದು ಡಾಕ್ಯುಮೆಂಟ್ ಕೂಡ ಇದೆ ನನ್ನ ಕೈನಲ್ಲಿ. TV5 ಯಾವತ್ತೂ ಡಾಕ್ಯುಮೆಂಟ್ ಇಲ್ಲದೆ ವರದಿ ಮಾಡಲ್ಲ. ನೋಡಿ, ಈ ಡಾಕ್ಯುಮೆಂಟಲ್ಲಿ ಒಂದು ಕಡೆ ನಿಮಗೆ ಇಲ್ಲಿ ಕಾಣುತ್ತೆ. ಇಲ್ಲಿ ನೋಡಿ, ಇಲ್ಲಿ Emergency COVID-19 response plan, COVID-19 response plan 1 ಅಂತ ಹೇಳಿ ಇದರಲ್ಲಿ ಒಂದರಲ್ಲಿ ಇದೆ ನೋಡಿ, COVID-19 testing through private labs, ಇಲ್ಲಿ 693.05 ಅಂತ ಇದೆ. 693.05 ಅಂತ ಹೇಳಿ ಇದನ್ನು ಲಕ್ಷಗಳಲ್ಲಿ ಓದ್ಕೋಬೇಕು ನೀವು. 693 ಲಕ್ಷಗಳು, 693 ಲಕ್ಷ ಅಂತ ಹೇಳಿದ್ರೆ 6 ಕೋಟಿ 93 ಲಕ್ಷ ಅಂತ. ಅಷ್ಟು ಹಣ ಮಾನ್ಯತೆ ಪಡೆಯದೇ ಇರುವ ಲ್ಯಾಬ್ಗಳಿಗೆ ಇವರು ಕೊಟ್ಟಿದ್ದಾರೆ ಅಂತ ನೋಡಿ, ಅಲ್ಲಿದೆ ನೋಡಿ, ಬರ್ತಾ ಇದೆ ನೋಡಿ ಅಲ್ಲಿ. ಅಷ್ಟು ಹಣ ಮಾನ್ಯತೆ ಪಡೆಯದೇ ಇರುವ ಲ್ಯಾಬ್ಗಳಿಗೆ ಇವರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಅರ್ಥ ಏನು ಅಂತ ಹೇಳಿದ್ರೆ, ಯಾಕೆ ಮಾನ್ಯತೆ ಇಲ್ದಿರತಕ್ಕಂಥ ಲ್ಯಾಬ್ ಕೊಡಬೇಕಾಗಿತ್ತು? ಇಂಡಿಯನ್ ಕೌನ್ಸಿಲ್ ಫಾರ್ ಮೆಡಿಕಲ್ ರಿಸರ್ಚಿಂದ ಮಾನ್ಯತೆ ಇತ್ತ ಈ ಲ್ಯಾಬ್ಗಳಿಗೆ? ಮಾನ್ಯತೆ ಇರೋ ಲ್ಯಾಬ್ ಕೊಟ್ಟಿದ್ರೆ ಓಕೆ, ಮಾನ್ಯತೆ ಇದೆ, ಬಟ್ ಟೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಷ್ಟು ಜನ ಟೆಸ್ಟ್ ಮಾಡಿಕೊಂಡ್ರು, ಎಷ್ಟು ಜನಕ್ಕೆ ಪಾಸಿಟಿವ್ ಇತ್ತು, ಎಷ್ಟು ಜನ ಇವರು ನೆಟ್ಟಿಗೆ ಚೆಕ್ ಮಾಡೋಕ್ಕೆ ಬಂದಿರ್ತಾನೆ ಈ ಲ್ಯಾಬ್ಗಳಿಗೆ, ಎಷ್ಟು ಜನಕ್ಕೆ ಹರಡಿದ್ರು, ಇವರಿಂದ ಇನ್ಯಾರಿಗೆ ಯಾರಿಗೆ ನೆಗೆಟಿವ್ ಅಂತ ಕೊಟ್ಟರು, ಅವ್ರು ಪಾಸಿಟಿವ್ ಆಗಿದ್ರು ಗೊತ್ತಿಲ್ಲ ಇವರಿಗೆ, ಲ್ಯಾಬೇ ಸರಿ ಇಲ್ಲ ಅಲ್ವಾ, ಅವರಿಂದ ಇನ್ಯಾರಿಗೆ ಕಾಯಿಲೆ ಬಂತು, ಯಾರ ಮೇಲೆ ಅಪ್ಪ ಸತ್ತೋದ್ರು, ಯಾರ ಮೇಲೆ ಅಮ್ಮ ಸತ್ತೋದ್ರು, ಯಾರ ಮನೇಲಿ ವಯಸ್ಸಾದವ್ರು ಸತ್ತೋದ್ರು, ಮಕ್ಕಳು ಸತ್ತೋದ್ರು, ಅಣ್ಣ ಸತ್ತೋದ್ರು, ತಂಗಿ ಗೊತ್ತಿಲ್ಲ ಅಲ್ಲ. ಏನೋ ಒಂದು ಮಾಡಿ ತೊಗೊಳ್ಳಿ, 6 ಕೋಟಿ 7 ಕೋಟಿ ದುಡ್ಡು ತೊಗೊಳ್ಳಿ ಅಂಥೇಳಿ ಇವ್ರು ಕೊಟ್ಟಿದ್ದಾರೆ ಅಂಥೇಳಿ ವರದಿ ಹೇಳ್ತಾ ಇದೆ. ಶಾಮೀಲಾಗಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ CSಗೆ ಶಿಫಾರಸು ಕೂಡ ಮಾಡಿದ್ದಾರೆ. CS ಅಂದರೆ ಚೀಫ್ ಸೆಕ್ರೆಟರಿ ಅಂತ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು. ನ್ಯಾಯಮೂರ್ತಿ ಕುನ್ಹಾ ಅವರ ವರದಿ ಹೇಳ್ತಿರೋದು, ಖಾಸಗಿ ಲ್ಯಾಬ್ಗಳಿಗೆ 6.93 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಇವರು. ಆದರೆ 14 ಲ್ಯಾಬ್ಗಳು ICMRನಿಂದ ಮಾನ್ಯತೆಯನ್ನೇ ಪಡ್ಕೊಂಡಿರಲಿಲ್ಲ. ಇಂಡಿಯನ್ ಲೆವೆಲಲ್ಲಿ ಇದಿದೆ ನೋಡಿ, ಭಾರತದ ಮಟ್ಟದಲ್ಲಿ Indian Council of Medical Research ಇದೆಯಲ್ಲ ICMR, ಇವ್ರ ಕಡೆಯಿಂದ ಇವ್ರ ಪ್ರಕಾರ ಇದು ಲ್ಯಾಬ್ಗಳೇ ಅಲ್ಲ ಅಂತ, ಯಾವುದು ಅಫಿಷಿಯಲ್ ಲ್ಯಾಬ್ಗಳಲ್ಲ, ಮಾನ್ಯತೆ ಪಡ್ಕೊಂಡಿಲ್ಲ ಅಂತ. ಅಂಥ ಲ್ಯಾಬ್ಗೆ ಯಾಕೆ ಹಣ ಕೊಟ್ಟರು ಇವರು? RT-PCR ಟೆಸ್ಟ್ಗೆ ಲ್ಯಾಬ್ಗೆ ಸಾಮರ್ಥ್ಯ ಕ್ಷಮತೆ ಗುರುತಿಸೇ ಇಲ್ಲ ಇವರು. ಒಂದು RT-PCR test ಆಗಬೇಕು ಅಂದರೆ ಈ ಲ್ಯಾಬ್ಗೆ ಈ ಟೆಸ್ಟ್ ಮಾಡುವಂಥ ಕಾರ್ಯಕ್ಷಮತೆ ಕ್ಷಮತೆ ಇದೆಯಾ, ಕೆಪಾಸಿಟಿ ಇದೆಯಾ, ಅದನ್ನೇ ಚೆಕ್ ಮಾಡಿಲ್ಲ, ಅದನ್ನೇ ಗುರುತಿಸಿಲ್ಲ ಇವರು. ಸಾಮರ್ಥ್ಯವೂ ಇಲ್ಲ, ಕ್ಷಮತೆಯೂ ಇಲ್ಲದೆ ಪರಿಶೀಲನೆ ಕೂಡ ಮಾಡದೆ ಖಾಸಗಿ ಲ್ಯಾಬ್ಗಳಿಗೆ ಅನುಮತಿ ಕೊಟ್ಟಿದ್ದಾರೆ. ಅನುಮತಿ ಪಡೆಯದೆ 4.28 ಕೋಟಿ ರೂಪಾಯಿಗಳಷ್ಟು ಸಂದಾಯ ಇವರಿಗಾಗಿದೆ. 6 ಲ್ಯಾಬ್ಗಳಿಗೆ ಒಪ್ಪಂದವಿಲ್ಲದೇನೆ, ಒಪ್ಪಂದನೇ ಮಾಡಿಕೊಂಡಿಲ್ಲ, ಹಣ ಸಂದಾಯ ಮಾಡಿಬಿಟ್ರು. ಆ ಮಾಹಿತಿ ಕೂಡ ಇದ್ರೆ ಈ ಒಂದು ವರದಿಯಲ್ಲಿ. ಅನಧಿಕೃತವಾಗಿ ಲ್ಯಾಬ್ಗಳಿಗೆ ಹಣ ಸಂದಾಯವಾಗಿದ್ದು 8 ಲ್ಯಾಬ್ಗಳು ಅನುಮತಿಯನ್ನು ಪಡೆದುಕೊಳ್ಳದೆ 4.28 ಕೋಟಿ ರೂಪಾಯಿಗಳನ್ನು ಪಡೆದುಕೊಂಡಿವೆ, ಸಂದಾಯ ಅವ್ರಿಗಾಗಿದೆ ಅಂತ. ಕೆಲ ಲ್ಯಾಬ್ಗಳಿಗೆ ಅನುಕೂಲತೆ ಮಾಡಿಕೊಡೋ ಉದ್ದೇಶ, ಕೆಲ ಲ್ಯಾಬ್ಗಳಿಗೂ ಈ ಥರ ಹಣ ಕೊಟ್ಟುಬಿಟ್ಟು ಆ ಲ್ಯಾಬ್ನು ಚೆನ್ನಾಗಿ ಮಾಡೋ ಉದ್ದೇಶ, ಇವ್ರದ್ದೇ ಬೇನಾಮಿಗಳಿರಬಹುದು, ಇವ್ರ ಕಡೆಯವ್ರದ್ದೇ ಲ್ಯಾಬ್ ಇರಬಹುದು, ಇವ್ರ ಹೆಸರಲ್ಲೇ ಶುರು ಮಾಡಿರಬಹುದು, ಬೇರೆ ಯಾರೋ ಇರ್ತಾನೆ ಎಂಕ ನಾಣಿ ಸೀನಾ ಶುರು ಮಾಡಿಕೊಂಡು ಆ ಲ್ಯಾಬ್ನ ಇವ್ರದ್ದೇ ಮಾಡ್ಕೊಳ್ಳೋದು. ಆಮೇಲೆ ಈ ಥರದ ಪ್ಲಾನು ಇದೆ ಅಂತ. ಖಾಸಗಿ ಲ್ಯಾಬ್ಗಳನ್ನು ಸರ್ಕಾರದಿಂದ ಮಾನ್ಯತೆ ಪಡೆದ ಲ್ಯಾಬ್ಗಳು ಅಂತಲೇ ಗುರುತು ಮಾಡಿಲ್ಲ. ಆದರೂ ಯಾವುದೇ ವರ್ಕ್ ಆರ್ಡರ್ ಅಥವಾ ಕಾರ್ಯಾದೇಶವಿಲ್ಲದೆ ಖಾಸಗಿ ಲ್ಯಾಬ್ಗಳು ಬಿಲ್ಲನ್ನು ಕೊಟ್ಟಿವೆ. ಇಲ್ಲಿ ರಾಷ್ಟ್ರೀಯ ಆರೋಗ್ಯ ಮಿಷನ್ MD ಪಾರದರ್ಶಕತೆ ಅನುಸರಿಸದೆ ಆಯ್ದ ಲ್ಯಾಬ್ಗಳಿಗೆ ಅನುಕೂಲ ಮಾಡಿರುವಂಥ ಆರೋಪ ಕಂಡುಬಂದಿದೆ. ಈ ಬಗ್ಗೆ ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಗಳ ಕಡೆಯಿಂದ ತನಿಖೆ ಆಗಬೇಕು ಅಂತ ಹೇಳಲಾಗಿದೆ. ಪ್ರಚಾರಕ್ಕೋಸ್ಕರ ಇಟ್ಟಿದ್ದಂಥ 7 ಕೋಟಿ 3 ಲಕ್ಷ ಹಣದಲ್ಲೂ ಕೋವಿಡ್ ಬಗ್ಗೆ ಜನಗಳಲ್ಲಿ ಜಾಗೃತಿ ಮೂಡಿಸಿ ಅಂತ ಪ್ರಚಾರ ಅಂದರೆ ಅದು ತಿಳಿಸಿ, ಎಲ್ರಿಗೂ ತಿಳುವಳಿಕೆ ಕೊಡಿ, ಏನು ಮಾಡಬೇಕು ಏನು ಮಾಡಬಾರ್ದು, ಮಾಸ್ಕ್ ಹಾಕೋಬೇಕು, ಸ್ಯಾನಿಟೈಸರ್ ಬಳಸಬೇಕು, ಗುಂಪು ಗುಂಪಾಗಿ ಓಡಾಡಬಾರ್ದು, ಮುಟ್ಟಿಸ್ಕೊಳ್ಬಾರ್ದು, ಕೈಗಳನ್ನು ಸ್ಯಾನಿಟೈಸರಿಂದ ಅವಾಗವಾಗ ತೊಳ್ಕೊಳ್ಬೇಕು, ಕೋವಿಡ್ ಯಾರಾದರೂ ಬಂದಿದ್ದರೆ ಅವರು ಒಂದು ರೀತಿಯಲ್ಲಿ ಒಂದು ಕಡೆಯಲ್ಲಿ ಒಂದು ರೂಮಲ್ಲಿ ಇರಬೇಕು, ಅವರು ಯಾರ ಸಂಪರ್ಕಕ್ಕೂ ಬರಬಾರ್ದು, ಅವರಿಂದ ಬೇರೆಯವ್ರಿಗೂ ಹರಡುವಂಥ ಚಾನ್ಸಸ್ ಇರುತ್ತೆ, ಕ್ವಾರಂಟೈನ್ ಆಗಬೇಕು, ಪ್ರಯಾಣ ಇದೆಲ್ಲ ಇತ್ತಲ್ಲ. ಈ ಥರದ ಪ್ರಚಾರಕ್ಕೆ ಅಂತ 7 ಕೋಟಿ 3 ಲಕ್ಷ ಹಣ ಇಟ್ಟಿದ್ದರು. ಆ ಒಂದು ಅದರಲ್ಲೂ ಕೂಡ ಅಕ್ರಮ ಆಗಿದೆ ಅಂತ ಉಲ್ಲೇಖ ಇದೆ. ಚುಕ್ಕಿ ಟಾಕೀಸ್ ಎಂಬ ಸಂಸ್ಥೆಗೆ 8,85,000 ರೂಪಾಯಿಗಳಷ್ಟು ಹಣ ನಿಯಮಬಾಹಿರವಾಗಿ ಪಾವತಿಯಾಗಿದೆ. ಯಾವುದಿದು ಚುಕ್ಕಿ ಟಾಕೀಸು? ಇದು ಪಾವತಿಯಾಗಿದೆ. ಕೆಲವು ಏಜೆನ್ಸಿಗಳಿಗೆ ಹಣ ಪಾವತಿ ಮಾಡಿರುವ ಬಗ್ಗೆ ದಾಖಲೆಯನ್ನೇ ಇಟ್ಟಿಲ್ಲ ಆರೋಗ್ಯ ಇಲಾಖೆ. ಏಜೆನ್ಸಿಗಳಿಗೆ ಹಣ ಹೋಗಿದೆ, ಆದರೆ ಡಾಕ್ಯುಮೆಂಟ್ಸ್ ಕೇಳಿದ್ರೆ ಇಲ್ಲ ಇಲ್ಲ ಡಾಕ್ಯುಮೆಂಟ್ಸ್ ಇಲ್ಲ ಅಂತಾರೆ. ಆಪ್ತಮಿತ್ರ ಯೋಜನೆ ಹೆಸರಲ್ಲೂ ಕೂಡ ಹಣ ಲೂಟಿ ಮಾಡಿದ್ದಾರೆ, ಅದರ ಬಗ್ಗೆ ಉಲ್ಲೇಖ ಆಗಿದೆ ಇಲ್ಲಿ. ಸುಮಾರು 5 ಕೋಟಿಯಷ್ಟು ಹಣ ನಿಗದಿ ಮಾಡಿದಂಥ ಕಾರ್ಯಕ್ರಮ ರೋಗಿಗಳಿಗೆ ಮಾಹಿತಿ ಕೊಡ್ತಕ್ಕಂಥ ಕಾರ್ಯದಲ್ಲಿ ಕಳ್ಳ ಲೆಕ್ಕ ತೋರಿಸಿದ್ದಾರೆ ಇವರು. 2 BPO ಸಂಸ್ಥೆಗಳಿಗೆ 4 ಕೋಟಿ 19 ಲಕ್ಷ ಹಣ ಸಂದಾಯ ಮಾಡಿದ್ದಾರೆ. ಸರ್ಕಾರದ ಉನ್ನತ ಹುದ್ದೆಯಲ್ಲಿರುವವರ ಬಗ್ಗೆ ದೊಡ್ಡ ಮಟ್ಟದ ಅನುಮಾನ ವ್ಯಕ್ತವಾಗ್ತಾ ಇದೆ. ಯಡಿಯೂರಪ್ಪ ಅವರು, Sriramulu ಅವರು, ಸುಧಾಕರ್ ಅವರಿಗೆ ಸಂಕಷ್ಟದ ಸಾಧ್ಯತೆ ಇದರಲ್ಲಿ ಕಂಡು ಬರ್ತಾ ಇದೆ.